ನಿಖಿಲ್ ಸರ್, ನೀವೆಲ್ಲೇ ಯಾವುದೇ ಕಾರ್ಯಕ್ರಮ ಮಾಡಿದ್ರೆ ಒಂಥರ ಜನಸಾಗರ ಸೇರ್ ಬರ್ತಾ ಇದೆ. ಯಾಕಂದ್ರೆ JDSಗೊಂದು ಪವರ್ಫುಲ್ ಪೊಲಿಟಿಕಲ್ ಸೆಂಟರ್ ಅಂದ್ರೆ ಹಾಸನ.
ಇವತ್ತು ಸತ್ಯ ಗೆಲ್ಲಬೇಕು. ಒಟ್ಟಾರೆಯಾಗಿ ಕೆಲವೊಂದಷ್ಟು ದುಷ್ಟ ಶಕ್ತಿಗಳು ಧರ್ಮಸ್ಥಳದ ವಿರುದ್ಧವಾಗಿ ಒಂದು ಪಿತೂರಿಯನ್ನ ಮಾಡಿ ಒಂದು ಕಪ್ಚುಕ್ಕೆ ತಗೊಂಡು ಬರ್ತಕ್ಕಂಥ ಪ್ರಯತ್ನವನ್ನ ಏನ್ ಮಾಡಿದ್ದಾರೆ, ಮುಂಬರ್ತಕ್ಕಂಥ ದಿನಗಳಲ್ಲಿ ಇದರ ಸತ್ಯಾಸತ್ಯತೆ ಹೊರಗೆ ಬಂದು ಒಟ್ಟಾರೆಯಾಗಿ ಸತ್ಯ ಗೆಲ್ಲಬೇಕು, ಧರ್ಮ ಗೆಲ್ಲಬೇಕು ಅಂತಕ್ಕಂಥದ್ದು ಇವತ್ತು ಒಂದು ಉದ್ದೇಶ ಇಟ್ಕೊಂಡು, ಇದು ಯಾವುದೇ ರಾಜಕೀಯದ ಲಾಭಕ್ಕೋಸ್ಕರ ಅಲ್ಲ, ಯಾವುದೇ ರಾಜಕೀಯದ ಉದ್ದೇಶಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥದ್ದಲ್ಲ. ಇದು ಮನಸ್ಪೂರ್ವಕವಾಗಿ ಪಕ್ಷಾತೀತವಾಗಿ ಧರ್ಮವನ್ನು ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ. ಇಡೀ ದಿನ ನಾನು ಇರ್ತೇನೆ, ನನಗೆ ಗೊತ್ತು ಜನ ಜಾಸ್ತಿ ಬರ್ತಾರೆ ಅಂತ. ನೀವು ಯಾವಾಗ ಬಂದರೂ ಕೂಡ ನಾನು ಬಂದು ನಿಮ್ಮನ್ನ ಉದ್ದೇಶಿಸಿ ಮಾತನಾಡ್ತೇನೆ ಅಂತಕ್ಕಂಥದ್ದನ್ನ ಅವರು ಕೂಡ ಹೇಳಿದ್ದಾರೆ. ಹಾಗಾಗಿ ವಿಶೇಷವಾಗಿ ವೀರೇಂದ್ರ ಹೆಗ್ಡೆ ಅವ್ರಿಗೂ ಕೂಡ ಒಂದು ನೈತಿಕ ಬೆಂಬಲವನ್ನು ಸೂಚಿಸ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನ ಪಕ್ಷದ ಕಡೆಯಿಂದ ಮಾಡ್ತಾ ಇದ್ದೇವೆ. SIT ಒಂದ್ ರೀತಿ ಪ್ರತಿ ವಿಚಾರದಲ್ಲೂ ಕೂಡ ಬಹಳ ರಾಕೆಟ್ ವೇಗದಲ್ಲಿ ರಚನೆ ಮಾಡಿಬಿಡ್ತಾರೆ. ಈ ಪ್ರಕರಣದಲ್ಲೂ ಅಷ್ಟೇ ಬಹಳ ತರಾತುರಿಯಲ್ಲಿ SITಯನ್ನು ರಚನೆ ಮಾಡಿದ್ರು.
ಕೇಂದ್ರದಲ್ಲಿ ಸಚಿವರಿದ್ದಾರೆ ನಿಮ್ಮ ತಂದೆ, ಈಗೊಂದು ರಾಷ್ಟ್ರೀಯ ತನಿಖೆ ಸಂಸ್ಥೆಗಳಿಂದ ಇದನ್ನು ಎಂಕ್ವೈರಿ ಮಾಡ್ಬೇಕಂತ ಒತ್ತಾಯ ಮಾಡ್ತಾರೆ.
ದುಷ್ಟರು ಇವತ್ತು ಅಪಮಾನ ಮಾಡಿರ್ತಕ್ಕಂಥ ದುಷ್ಟರೇನಿದ್ದಾರೆ ಅವ್ರಿಗೆ ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನೋಡ್ಕೊತಾನೆ, ಶಿಕ್ಷೆ ಆಯ್ತದೆ. ಆದ್ರೂ ಕೂಡ ಕಾನೂನಾತ್ಮಕವಾಗಿ ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದು. ಆದ್ರೆ NIAಗೆ ನಾವು ಈ ತನಿಖೆಯನ್ನು ಕೊಡಬೇಕು. ಆದ್ರೆ ಇಲ್ಲಿ ಕಾಣ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಯಾರೋ 3-4 ಜನ ಮೇಲ್ನೋಟಕ್ಕೆ ಕಂಡು ಬಂದಿದ್ರು ಕೂಡ ಇದರ ಹಿಂದೆ ಒಂದು ದೊಡ್ಡ ಸಮಾಜಘಾತಕ ಶಕ್ತಿನೇ ಇದೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟ. ಧರ್ಮಸ್ಥಳದ ಮೇಲೆ ಒಂದು ಕಪ್ಚುಕ್ಕೆ ತಗೊಂಡ್ ಬರ್ಬೇಕು ಅಂತಕ್ಕಂಥದ್ದು ಒಂದು ದುರುದ್ದೇಶ ಇಟ್ಕೊಂಡು ಮಾಡಿರ್ತಕ್ಕಂಥ ಪ್ರಕರಣಕ್ಕೆ ಉತ್ತೇಜನೆಯನ್ನ ಕೊಟ್ಟಿರ್ತಕ್ಕಂಥದ್ದು ಸರ್ಕಾರ.
ಧರ್ಮ ಎಲ್ಲಿ ಗಂಟೆ ಇರುತ್ತೆ ಅಲ್ಲಿ ಗಂಟೆ ಕೂಡ ಧರ್ಮಸ್ಥಳ ಇರುತ್ತೆ ಅನ್ನೋದು ನಿಮ್ಮ ವಾದ.
ಇವತ್ತು ಆ ಮಂಜುನಾಥ ಸ್ವಾಮಿ ಒಂದ್ಸಲಿ ಕಣ್ಣು ಬಿಟ್ರೆ ಯಾರು ಕೂಡ ಉಳಿಲಿಕ್ಕಿಲ್ಲ, ಭಸ್ಮ ಆಗೋಗ್ತಾರೆ. ಆ ಶಕ್ತಿ ಆ ಭಗವಂತ ಮಂಜುನಾಥ ಸ್ವಾಮಿ ಮೇಲಿದೆ, ಸ್ವಾಮಿಯಲ್ಲಿದೆ.
SITನ ಎಲ್ಲೊಂದ್ ಕಡೆ ರಾಜ್ಯ ಸರ್ಕಾರ ಒಂದ್ ರೀತಿ ವೆಪನ್ ಆಗಿ ಬಳಸ್ಕೊಳ್ತಿದ್ಯಾ ವಿರೋಧ ಪಕ್ಷಗಳನ್ನ ಅಣಿಲಿಕ್ಕೆ? ನಿಮ್ಮ ಕುಟುಂಬನೂ ಕೂಡ ಹೊರತಾಗಿಲ್ಲ.
SITನ ಯಾವ್ಯಾವ ರೀತಿ ಸರ್ಕಾರ ದುರ್ಬಳಕೆ ಮಾಡ್ಕೊಂಡಿದೆ ಅಂತಕ್ಕಂಥದ್ದು ಬಹುಶಃ ಕೇಂದ್ರದ ಸಚಿವರು ಮೊನ್ನೆ ಕುಮಾರಣ್ಣ ಅವರು ಒಂದು ಮಾತು ಪ್ರೆಸ್ಸಲ್ಲಿ ಕೂತಾಗ ಹೇಳಿದ್ರು, ಇದು ಒಂದು ರೀತಿ Siddaramaiah and Shivakumar investigation team ತರ ಕಾಣ್ತಾ ಇದೆ SIT ಅಂತ. ಈ ಸಂಪೂರ್ಣ ಬಹುಮತದ ಸರ್ಕಾರ ಮುಂಬರ್ತಕ್ಕಂಥ ದಿನಗಳಲ್ಲಿ ಪತನದ ಹಂತಕ್ಕೆ ಹೋಗುತ್ತೆ ಅಂತಕ್ಕಂಥದ್ದು ನಮ್ಮ ಕಾರ್ಯಕರ್ತರಲ್ಲಿ, ಬಿಜೆಪಿ ಕಾರ್ಯಕರ್ತರಲ್ಲಿ ಇರ್ತಕ್ಕಂಥ ಭಾವನೆ ಅಷ್ಟೇ ಅಲ್ಲ, ರಾಜ್ಯದ ಜನತೆನೂ ಕೂಡ ಸೂಕ್ತವಾದಂಥ ಸಂದರ್ಭಕ್ಕೆ ಕಾಯ್ತಾ ಇದೆ.
ನಿಖಿಲ್ ಸರ್, ನೀವೆಲ್ಲೇ ಯಾವುದೇ ಕಾರ್ಯಕ್ರಮ ಮಾಡಿದ್ರೆ ಒಂಥರ ಜನಸಾಗರ ಸೇರ್ ಬರ್ತಾ ಇದೆ. ಯಾಕಂದರೆ JDSಗೊಂದು ಪವರ್ಫುಲ್ ಪೊಲಿಟಿಕಲ್ ಸೆಂಟರ್ ಅಂದ್ರೆ ಹಾಸನ. ಸೊ ಹಾಸನಿಂದ ಒಂದು ಧರ್ಮಕ್ಷೇತ್ರವನ್ನು ಉಳಿಸ್ತಕ್ಕಂಥ ಪುಣ್ಯ ಕಾರ್ಯಕ್ಕೆ ಸಾವಿರಾರು ವೆಹಿಕಲ್ಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ದೀರಾ, ಏನು ಅನಿಸುತ್ತೆ ಸರ್?
ಜನತಾದಳ ಪಕ್ಷ ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಸನ್ಮಾನ್ಯ ಕುಮಾರಣ್ಣವರ ಹೋರಾಟಕ್ಕೆ ಬೆಂಬಲವಾಗಿ ಪ್ರತಿಫಲವಾಗಿ ಸಹಸ್ರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತ ಬಂಧುಗಳು ಈ ಪಕ್ಷವನ್ನು ಮನಸ್ಸಿನಿಂದ ಒಂದು ರೀತಿ ಅಪ್ಕೊಬಿಟ್ಟಿದ್ದಾರೆ. ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಅನ್ನೋ ಪ್ರಶ್ನೆ ಇಲ್ಲ. ಇವತ್ತಿನ ಈ ಒಂದು ಧರ್ಮಸ್ಥಳ ಸತ್ಯಯಾತ್ರೆಗೆ ವಿಶೇಷವಾಗಿ ನಮ್ಮ ಪಕ್ಷದ ಶಾಸಕರ ಮಿತ್ರರು, ಮಾಜಿ ಶಾಸಕರು, ನಾಯಕರು, ಕಾರ್ಯಕರ್ತರು, ಅಭಿಮಾನಿಗಳು, ಜೊತೆಯಲ್ಲಿ ಬಹುಮುಖ್ಯವಾಗಿ ನನ್ನನ್ನು ಸೇರಿದಾಗೆ ನಾವೆಲ್ಲರೂ ಕೂಡ ಇವತ್ತು ಆ ಭಗವಂತ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿಯ ಭಕ್ತರಾಗಿ ಇವತ್ತು ಸತ್ಯ ಗೆಲ್ಲಬೇಕು. ಒಟ್ಟಾರೆಯಾಗಿ ಕೆಲವೊಂದಷ್ಟು ದುಷ್ಟ ಶಕ್ತಿಗಳು ಧರ್ಮಸ್ಥಳದ ವಿರುದ್ಧವಾಗಿ ಒಂದು ಪಿತೂರಿಯನ್ನು ಮಾಡಿ ಒಂದು ಕಪ್ಪು ಚುಕ್ಕೆ ತಗೊಂಡು ಬರ್ತಕ್ಕಂಥ ಪ್ರಯತ್ನವನ್ನು ಏನು ಮಾಡಿದ್ದಾರೆ, ಮುಂಬರ್ತಕ್ಕಂಥ ದಿನಗಳಲ್ಲಿ ಇದರ ಸತ್ಯಾಸತ್ಯತೆ ಹೊರಗೆ ಬಂದು ಒಟ್ಟಾರೆಯಾಗಿ ಸತ್ಯ ಗೆಲ್ಲಬೇಕು, ಧರ್ಮ ಗೆಲ್ಲಬೇಕು ಅಂತಕ್ಕಂಥದ್ದು ಇವತ್ತು ಒಂದು ಉದ್ದೇಶ ಇಟ್ಕೊಂಡು, ಇದು ಯಾವುದೇ ರಾಜಕೀಯದ ಲಾಭಕ್ಕೋಸ್ಕರ ಅಲ್ಲ, ಯಾವುದೇ ರಾಜಕೀಯದ ಉದ್ದೇಶಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥದ್ದಲ್ಲ. ಇದು ಮನಸ್ಪೂರ್ವಕವಾಗಿ ಪಕ್ಷಾತೀತವಾಗಿ ಧರ್ಮವನ್ನು ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಜೊತೆಯಲ್ಲಿ ಶ್ರೀ ಕ್ಷೇತ್ರದ ಭಕ್ತಾದಿಗಳಾಗಿರ್ತಕ್ಕಂಥ ನಾವುಗಳೆಲ್ಲ ಕೂಡ ಇವತ್ತು ನಮ್ಮ ಜವಾಬ್ದಾರಿಯನ್ನು, ಕರ್ತವ್ಯವನ್ನು ಮೆರಿಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಯಾತ್ರೆಗೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ, ಅಪಾರ ಸಂಖ್ಯೆಯಲ್ಲಿ ಇವತ್ತು ಬಹಳ ಜನ ದೇವಾಲಯಕ್ಕೆ ಬಂದು ಆ ಭಗವಂತನ ಸನ್ನಿಧಿಯಲ್ಲಿ ಆಶೀರ್ವಾದವನ್ನು ಪಡೆದು ಮತ್ತು ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ವೀರೇಂದ್ರ ಹೆಗ್ಡೆ ಅವರು ಕೂಡ ಇವತ್ತು ಯಾವುದಾದ್ರೂ ಒಂದು ಸಮಯ ನಿಗದಿ ಮಾಡಿಕೊಡಿ ಬುದ್ಧಿಯವರೇ ಅಂತ ಕೇಳಿದಾಗ, ಇಡೀ ದಿನ ನಾನು ಇರ್ತೇನೆ, ನನಗೆ ಗೊತ್ತು ಜನ ಜಾಸ್ತಿ ಬರ್ತಾರೆ ಅಂತ, ನೀವು ಯಾವಾಗ ಬಂದರೂ ಕೂಡ ನಾನು ಬಂದು ನಿಮ್ಮನ್ನು ಉದ್ದೇಶಿಸಿ ಮಾತನಾಡ್ತೇನೆ ಅಂತಕ್ಕಂಥದ್ದನ್ನ ಅವರು ಕೂಡ ಹೇಳಿದ್ದಾರೆ. ಹಾಗಾಗಿ ವಿಶೇಷವಾಗಿ ವೀರೇಂದ್ರ ಹೆಗ್ಡೆ ಅವ್ರಿಗೂ ಕೂಡ ಒಂದು ನೈತಿಕ ಬೆಂಬಲವನ್ನು ಸೂಚಿಸ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನು ಪಕ್ಷದ ಕಡೆಯಿಂದ ಮಾಡ್ತಾ ಇದ್ದೇವೆ.
SIT ರಚನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಬುರುಡೆ ಮತ್ತು ಚಿನ್ನಯ್ಯ ಸತ್ಯಾಸತ್ಯತೆಯನ್ನು ಅಳೆಯದೇನೆ, ಯಾವುದೇ ಮಾನದಂಡನ ಇಲ್ಲದೇ all of sudden SIT ಮಾಡ್ತಾರೆ. ಅಟ್ ಎ ಸೇಮ್ ಟೈಮ್ ಒಂದು ಪಕ್ಷದ ರಾಜ್ಯಾಧ್ಯಕ್ಷರು DCM ಅವರು ಹೇಳ್ತಾರೆ ಇಲ್ಲೇನೋ ಷಡ್ಯಂತ್ರ ನಡೆದಿದೆ ಅಂತ. ಇಲ್ಲಿ ಈ ಎರಡು ಗೊಂದಲದ ಹೇಳಿಕೆಯನ್ನು ನೋಡಿದ್ರೆ ಇದು ಇಂಟೆನ್ಷನಲಿ SIT ರಚನೆ ಆಯ್ತಾ ಅಂತ.
SITಯ ರಚನೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಮಾಡಲೇಬೇಕು ಅಂದಿದ್ರೆ ನೀವು ಒಂದು ಸ್ವಲ್ಪ ಸಮಯ ಕೊಡಬೇಕಾಗಿತ್ತು. ಇದರ ಆಳ, ಅಗಲ, ಉದ್ದೇಶ, ಆಮೇಲೆ ಈ ವ್ಯಕ್ತಿಗಳು ಯಾರ್ಯಾರು ದೂರನ್ನು ಕೊಟ್ಟರು, ಅವ್ರ ಹಿನ್ನೆಲೆಗಳೇನು, ಇವೆಲ್ಲವೂ ಕೂಡ ನೀವು ಗಂಭೀರವಾಗಿ ಇದನ್ನು ಪರಿಶೀಲನೆ ಮಾಡಿ ತದನಂತರ ನೀವು SIT ಮಾಡಲೇಬೇಕು ಅಂತಕ್ಕಂಥದ್ದೇನಾದರೂ ಅಂಥ ಸಂದರ್ಭ ಬಂದಿದ್ದರೆ ಅವತ್ತು ಆಲೋಚನೆ ಮಾಡ್ಬೋದಾಗಿತ್ತು. ಆದರೆ ಇಲ್ಲಿವರೆಗೂ ನಾವು ನೋಡ್ಕೊಂಬಂದಿದ್ದೇವೆ, SIT ಒಂದು ರೀತಿ ಪ್ರತಿ ವಿಚಾರದಲ್ಲೂ ಕೂಡ ಭಾಳ ರಾಕೆಟ್ ವೇಗದಲ್ಲಿ ರಚನೆ ಮಾಡಿಬಿಡ್ತಾರೆ.
ಈ ಪ್ರಕರಣದಲ್ಲೂ ಅಷ್ಟೇ ಬಹಳ ತರಾತುರಿಯಲ್ಲಿ SITಯನ್ನು ರಚನೆ ಮಾಡಿದರು. ಬಟ್ SIT ರಚನೆ ಮಾಡಿದ ನಂತರ ಅದು ಯಾರೋ ಒಬ್ಬ ಅನಾಮಧೇಯ ವ್ಯಕ್ತಿ ಮಾಸ್ಕ್ ಮ್ಯಾನ್ ಅಂತ ತಾವುಗಳು ಮಾಧ್ಯಮದ ಮಿತ್ರರವ್ರಿಗೂ ನಾಮಕರಣವನ್ನು ಏನು ಮಾಡಿದ್ರಿ, ಆ ಒಂದು ಬುರುಡೆಯನ್ನು ತಗೊಂಬಂದು ಇಟ್ಟಂಥ ವ್ಯಕ್ತಿ ಹಲವಾರು ಕಡೆ ಈ ರೀತಿ ಅತ್ಯಾಚಾರಗಳಾಗಿದೆ, ಕೊಲೆ ಪ್ರಕರಣಗಳಾಗಿದೆ ಅಂತಕ್ಕಂಥದ್ದು ಹೇಳಿದಾಗ ಆ ವ್ಯಕ್ತಿ ಹೇಳ್ದಂಥ ಮಾತಿನ ಮೇಲೆ ನೀವು ಅಷ್ಟು ಆ ವ್ಯಕ್ತಿಯನ್ನು ಕರ್ಕೊಂಡು 17 ಕಡೆ ಕರ್ಕೊಂಡೋಗಿ 17 ಜಾಗ ಇವತ್ತು ನೀವು ಡಿಗೌಟ್ ಮಾಡ್ತೀರಾ. ಅಂತಿಮವಾಗಿ ನಿಮ್ಗೇನು ಸಿಕ್ಕಲ್ಲ, ಆ ವ್ಯಕ್ತಿನೂ ಕೂಡ ಕನ್ಫೆಸ್ ಮಾಡ್ಕೊತಾನೆ. ಆದರೆ ಇಲ್ಲಿ ಕಾಣ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಯಾರೋ 3-4 ಜನ ಮೇಲ್ನೋಟಕ್ಕೆ ಕಂಡು ಬಂದಿದ್ರು ಕೂಡ ಇದರ ಹಿಂದೆ ಒಂದು ದೊಡ್ಡ ಸಮಾಜಘಾತಕ ಶಕ್ತಿನೇ ಇದೆ ಅಂತಕ್ಕಂಥದ್ದು ಭಾಳ ಸ್ಪಷ್ಟ. ಯಾವುದೋ ಒಂದು ದೊಡ್ಡ ಆರ್ಗನೈಸೇಷನ್ ಇದರ ಹಿಂದೆ ನಿಂತು ಧರ್ಮಸ್ಥಳದ ಮೇಲೆ ಒಂದು ಕಪ್ಚುಕ್ಕೆ ತಗೊಂಡು ಬರಬೇಕು ಅಂತಕ್ಕಂಥದ್ದು ಒಂದು ದುರುದ್ದೇಶ ಇಟ್ಕೊಂಡು ಮಾಡಿರ್ತಕ್ಕಂಥ ಪ್ರಕರಣಕ್ಕೆ ಉತ್ತೇಜನೆಯನ್ನು ಕೊಟ್ಟಿರ್ತಕ್ಕಂಥದ್ದು ಸರ್ಕಾರ.
ಕೇಂದ್ರದಲ್ಲಿ ಸಚಿವರಿದ್ದಾರೆ ನಿಮ್ಮ ತಂದೆ, ಈಗ ಒಂದು ರಾಷ್ಟ್ರೀಯ ತನಿಖೆ ಸಂಸ್ಥೆಗಳಿಂದ ಇದನ್ನು ಎಂಕ್ವೈರಿ ಮಾಡ್ಬೇಕಂತ ಒತ್ತಾಯ ಮಾಡ್ತೀರಾ?
ತಮಗೆ ಗೊತ್ತಿದ್ದಂಗೆ ಹಲವಾರು ಇಂಟರ್ನ್ಯಾಷನಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸಲ್ಲಿ, ಯೂಟ್ಯೂಬ್ ಚಾನೆಲ್ಸ್ಗಳಲ್ಲಿ ಒಂದು ರೀತಿ ಬಹಳ ರಾಂಗ್ ನರೇಟಿವ್ನ ಸೆಟ್ ಮಾಡ್ತಾ ಹೋದರು ಧರ್ಮಸ್ಥಳದ ಬಗ್ಗೆ. ಈ ಇಂಟರ್ನ್ಯಾಷನಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸಲ್ಲೂ ಕೂಡ ಇದು ಚರ್ಚೆ ಆಗಿದೆ ಅಂದರೆ ಇದರ ಹಿಂದೆ ಹಲವಾರು ಇಂಟರ್ನ್ಯಾಷನಲ್ ಫಂಡಿಂಗು ಕೂಡ ಆಗಿದೆ ಅಂತಕ್ಕಂಥದ್ದು ಸಂಶಯಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಹಾಗಾಗಿ ಹೀಗಿದ್ದಾಗ ಕೇಂದ್ರದ ತನಿಖಾ ಸಂಸ್ಥೆ ಕಡೆಯಿಂದನೇ ಇದನ್ನು ಒಂದು ತಾರ್ಕಿಕ ಹಂತಕ್ಕೆ ತಗೊಂಡೋಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಎಲ್ಲರ ಭಾವನೆ. ಹಾಗಾಗಿ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಮೂಲಕ ಇದರ ಸತ್ಯಾಸತ್ಯತೆಯನ್ನು ಹೊರಗಡೆ ತಗೊಂಡು ಬಂದು ಒಟ್ಟಾರೆಯಾಗಿ ಸತ್ಯ ಗೆಲ್ಲಬೇಕು. ದುಷ್ಟರು ಇವತ್ತು ಅಪಮಾನ ಮಾಡಿರ್ತಕ್ಕಂಥ ದುಷ್ಟರೇನಿದ್ದಾರೆ ಅವ್ರಿಗೆ ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನೋಡ್ಕೊತಾನೆ, ಶಿಕ್ಷೆ ಆಯ್ತದೆ. ಆದರೂ ಕೂಡ ಕಾನೂನಾತ್ಮಕವಾಗಿ ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದು. ಆದರೆ NIAಗೆ ನಾವು ಈ ತನಿಖೆಯನ್ನು ಕೊಡಬೇಕು.
ಧರ್ಮ ಎಲ್ಲಿ ಗಂಟೆ ಇರುತ್ತೆ ಅಲ್ಲಿ ಗಂಟೆನೂ ಕೂಡ ಧರ್ಮಸ್ಥಳ ಇರುತ್ತೆ ಅನ್ನೋದು ನಿಮ್ಮ ವಾದ.
ಧರ್ಮಸ್ಥಳ ಇವತ್ತು ನಿನ್ನೆ ಹುಟ್ಟಿರ್ತಕ್ಕಂಥದ್ದಲ್ಲ, 700-800 ವರ್ಷದ ಇತಿಹಾಸ ಇರ್ತಕ್ಕಂಥ ದೇಗುಲ. ಹಾಗಾಗಿ ಇವತ್ತು ನಮ್ಮೆಲ್ರಿಗೂ ಗೊತ್ತಿದೆ, ಮಾತೆತ್ತಿದ್ರೆ ನಾವು ಧರ್ಮಸ್ಥಳಕ್ಕೆ ಹೋದಂಥ ಸಂದರ್ಭದಲ್ಲಿ ಆಣೆ ಪ್ರಮಾಣ ಮಾಡ್ತಕ್ಕಂಥದ್ದು ಇವೆಲ್ಲವೂ ಕೂಡ ಹಿಂದಿನಿಂದ ಆ ಪ್ರಕ್ರಿಯೆಗಳು ನಾವು ನೋಡಿದ್ದೀವಿ. ಹಾಗಾಗಿ ಇವತ್ತು ಆ ಮಂಜುನಾಥ ಸ್ವಾಮಿ ಒಂದ್ಸಲಿ ಕಣ್ಬಿಟ್ರೆ ಯಾರು ಕೂಡ ಉಳಿಲಿಕ್ಕಿಲ್ಲ, ಭಸ್ಮ ಆಗಿ ಹೋಗ್ತಾರೆ. ಆ ಶಕ್ತಿ ಆ ಭಗವಂತ ಮಂಜುನಾಥ ಸ್ವಾಮಿ ಮೇಲಿದೆ, ಸ್ವಾಮಿಯಲ್ಲಿದೆ. ಹಾಗಾಗಿ ಇವತ್ತು ಇದೆಲ್ಲ ಏನಾಗಿದೆ ಇದು ನಿಜಕ್ಕೂ ಕೂಡ ಒಂದು ತಾರ್ಕಿಕ ಅಂತ್ಯ ಕಾಣಬೇಕು. ಯಾಕೆಂದರೆ ಕೋಟ್ಯಾಂತರ ಜನ ಭಕ್ತಾದಿಗಳಿದ್ದಾರೆ, ಅವರೆಲ್ಲರ ಮನಸ್ಸಿನ ಮೇಲೂ ಕೂಡ ಭಾಳ ನೋವುಂಟಾಗಿದೆ.
ಸರ್, SITನ ಎಲ್ಲೊಂದು ಕಡೆ ರಾಜ್ಯ ಸರ್ಕಾರ ಒಂದು ರೀತಿ ವೆಪನ್ ಆಗಿ ಬಳಸ್ಕೊಳ್ತಿದ್ಯಾ ವಿರೋಧ ಪಕ್ಷಗಳನ್ನು ಅಣಿಲಿಕ್ಕೆ ಅಂತ? ನಿಮ್ಮ ಕುಟುಂಬನೂ ಕೂಡ ಹೊರತಾಗಿಲ್ಲ.
ಇಲ್ಲ, ನಾನು ನಮ್ಮ ಕುಟುಂಬದ ಬಗ್ಗೆ ಆಗಲಿ ಅಥವಾ ಇನ್ನೊಂದು ಪ್ರಕರಣದ ಬಗ್ಗೆ ಆಗಲಿ, ಇದಕ್ಕಿಂತ ಮಿಗಿಲಾಗಿ ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥ ಈ ಧರ್ಮಸ್ಥಳದ ಪ್ರಕರಣ ಏನಿದೆ ಇದು ನಿಜಕ್ಕೂ ಕೂಡ ಅಕ್ಷರಶಃ ಅಪರಾಧ ಇವತ್ತು ಸರ್ಕಾರ ಮಾಡಿರ್ತಕ್ಕಂಥದ್ದು. ಯಾಕೆಂದರೆ 2 ವರ್ಷದಿಂದ ನೀವು ನೋಡಿದ್ದೀರಿ SITನ ಯಾವ್ಯಾವ ರೀತಿ ಸರ್ಕಾರ ದುರ್ಬಳಕೆ ಮಾಡ್ಕೊಂಡಿದೆ ಅಂತಕ್ಕಂಥದ್ದು. ಬಹುಶಃ ಕೇಂದ್ರದ ಸಚಿವರು ಮಾನ್ಯ ಕುಮಾರಣ್ಣವರು ಒಂದು ಮಾತು ಪ್ರೆಸ್ಸಲ್ಲಿ ಕೂತಾಗ ಹೇಳಿದರು, ಇದು ಒಂದು ರೀತಿ Siddaramaiah and Shivakumar investigation team ಥರ ಕಾಣ್ತಾ ಇದೆ SIT ಅಂತ. ಹಾಗಾಗಿ ಇದು ನಿಜಕ್ಕೂ ಕೂಡ ಶೋಭೆ ತರ್ತಕ್ಕಂಥದ್ದಲ್ಲ ಸರ್ಕಾರದಲ್ಲಿ ಕೂತಿರ್ತಕ್ಕಂಥವ್ರು. SIT ಅಂತಕ್ಕಂಥದ್ದು ಒಂದು ಸ್ವತಂತ್ರವಾದಂಥ ಸಂಸ್ಥೆ, ಪಾರದರ್ಶಕವಾಗಿ, ನ್ಯಾಯಸಮ್ಮತವಾಗಿ, ನ್ಯಾಯಬದ್ಧವಾಗಿ ಅದಕ್ಕೆ ಕೆಲಸ ಮಾಡೋಕ್ಕೆ ಬಿಡಬೇಕು. ಸರ್ಕಾರ ಒತ್ತಡವನ್ನು ಹಾಕಿ ಇನ್ಯಾರನ್ನೂ ನಾವು ಕಟ್ಟಾಕ್ತೇವೆ ಅಂತಕ್ಕಂಥದ್ದಕ್ಕೆ ಈ ರೀತಿ ನೀವು ಇಂಥ ಸಂಸ್ಥೆಗಳನ್ನ ನೀವು ನಿಮ್ಮ ಕಪಿಮುಷ್ಟಿಗೆ ತಗತ್ತೀರಿ ಅಂತಕ್ಕಂಥದ್ದಾದರೆ ಬಹುಶಃ ಮುಂದಿನ ದಿನಗಳಲ್ಲಿ ರಾಜ್ಯದ ಜನತೆನೂ ಇವತ್ತು ನೋಡ್ತಾ ಇದ್ದಾರೆ. ಇದಕ್ಕೆ ಉತ್ತರ ಕೊಡ್ತಕ್ಕಂಥ ದಿನಗಳು ಕೂಡ ಭಾಳ ದೂರ ಇಲ್ಲ.
ಸದನದಲ್ಲಿ ಸಿದ್ದರಾಮಯ್ಯನವರು ಹೇಳ್ತಾರೆ ಸರ್, ಮತ್ತೆ ಕುಮಾರಸ್ವಾಮಿ ಅವರು CM ಆಗಲ್ಲ, ನಾನಿದ್ದಾಗ 59 ಸೀಟ್ ಇತ್ತು, ಅದಾದಮೇಲೆ 18 ಆಯಿತು, ಈಗ ನೆಕ್ಸ್ಟು 2-3 ಗೆದ್ರೂ ಕಷ್ಟ ಅಂತ ಹೇಳ್ತಾರೆ. ಇವತ್ತಿನ ಈ ಒಂದು ಜನಸಾಗರವನ್ನು ನೋಡಿದ್ರೆ ಏನು ಆನ್ಸರ್ ಮಾಡ್ತೀರಾ CMಗೆ?
ಇಲ್ಲಿ ಮಾನ್ಯ ಸಿದ್ದರಾಮಣ್ಣ ಅವರು ಹಿರಿಯರಿದ್ದಾರೆ, ಅನುಭವಿಗಳಿದ್ದಾರೆ. ಅವರ ರಾಜಕಾರಣವನ್ನು ಅವರು ಪ್ರಾರಂಭ ಮಾಡಿರ್ತಕ್ಕಂಥದ್ದೇ ಜನತಾ ಪರಿವಾರದಿಂದ, ಜನತಾ ಪಕ್ಷದಿಂದ. ಅದರಲ್ಲೂ ನಮ್ಮ ಪಕ್ಷದ ವರಿಷ್ಠರು ಮಾಜಿ ಪ್ರಧಾನಮಂತ್ರಿಗಳು ಸನ್ಮಾನ್ಯ ದೇವೇಗೌಡರು ಸಾಹೇಬರ ಒಂದು ರೀತಿ ಬಲಗೈ ಬಂಟ್ನಾಗೆ ಹಲವಾರು ವರ್ಷಗಳು ಪಕ್ಷದಲ್ಲಿ ನಿಮಗೆ ಗೊತ್ತಿದೆ, ಅವ್ರನ್ನ ಏನೊಂದು ಬಡ್ಜೆಟನ್ನು ಮಂಡನೆ ಮಾಡಿಸ್ತಾರೆ ಅವ್ರ ಕೈಲಿ. ಉಪಮುಖ್ಯಮಂತ್ರಿಗಳಾಗಿ ಪಕ್ಷ ಮಾಡಿದೆ. ಎಲ್ಲ ರೀತಿಯಾದಂಥ ಅಧಿಕಾರವನ್ನು ಜನತಾದಳ ಪಕ್ಷದಿಂದ ಮಾನ್ಯ ಸಿದ್ದರಾಮಣ್ಣ ಅವರು ರಾಜಕಾರಣದಲ್ಲಿ ಬೆಳಿಬೇಕಾದ್ರೆ ಪಡ್ಕೊಂಡು ಹೋಗಿರ್ತಕ್ಕಂಥದ್ದು ಬಹುಶಃ ಇತಿಹಾಸ ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಇವತ್ತು ಅವರು ಹೇಳಿರ್ಬೋದು ಪಾಪ 2 ಸೀಟು 3 ಸೀಟು ಅಂತಕ್ಕಂಥದ್ದು, ಮತ್ತು ಅದಕ್ಕೆ ಜೊತೆಯಲ್ಲಿ ನಿಂತು ಉಪಮುಖ್ಯಮಂತ್ರಿಗಳೇನೋ JDS ಪಕ್ಷ BJPಗೆ ಮರ್ಜ್ ಮಾಡಿಬಿಡ್ತಾರೆ ಅಂತಕ್ಕಂಥದ್ದು, ಇವೆಲ್ಲವೂ ಕೂಡ ಒಂದು ರೀತಿ ಲಘುವಾದಂಥ ಮಾತುಗಳನ್ನ ಆಡಿದ್ದಾರೆ. ಇದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಯಕರ್ತರು ಕೂಡ ಹೋರಾಟಕ್ಕೆ ಸಜ್ಜಾಗಿ ನಿಂತಿದ್ದಾರೆ. ರಾಜ್ಯದ ಜನತೆಯೂ ಕೂಡ ಕಳೆದ 2-2.25 ವರ್ಷದ ಈ ಸಂಪೂರ್ಣ ಬಹುಮತದ ಸರ್ಕಾರ ಮುಂಬರ್ತಕ್ಕಂಥ ದಿನಗಳಲ್ಲಿ ಪತನದ ಹಂತಕ್ಕೆ ಹೋಗುತ್ತೆ ಅಂತಕ್ಕಂಥದ್ದು ನಮ್ಮ ಕಾರ್ಯಕರ್ತರಲ್ಲಿ, BJP ಕಾರ್ಯಕರ್ತರಲ್ಲಿ ಇರ್ತಕ್ಕಂಥ ಭಾವನೆ ಅಷ್ಟೇ ಅಲ್ಲ, ರಾಜ್ಯದ ಜನತೆಯೂ ಕೂಡ ಸೂಕ್ತವಾದಂಥ ಸಂದರ್ಭಕ್ಕೆ ಕಾಯ್ತಾ ಇದ್ದಾರೆ. ಅಲ್ಲ, ನಾನು 5 ವರ್ಷ ಪೂರೈಸಿದ್ರ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ, ಆದರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಮುಂದೆ ಯಾವತ್ತೇ ಚುನಾವಣೆ ನಡೀರಲಿ, ವಿಧಾನಸಭೆಯ ಸಾರ್ವತ್ರಿಕ ಚುನಾವಣೆ. ರಾಜ್ಯದ 7.5 ಕೋಟಿ ಕನ್ನಡಿಗರು ಕಾಂಗ್ರೆಸ್ನ ದೂರ ಇಡ್ತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ. JDS ಭವಿಷ್ಯದ ಬಗ್ಗೆ ಯಾರೂ ತಲೆ ಕೆಡಿಸ್ಕೋಬೇಕಾಗಿಲ್ಲ. JDS ಭವಿಷ್ಯ ಭಾಳ ಗಟ್ಟಿಯಾಗಿದೆ. ನಮ್ಮ ಪಕ್ಷದ ಶಾಸಕರು, ಮಾಜಿ ಶಾಸಕರು, ನಾಯಕರು, ಮುಖಂಡರುಗಳು, ಅದರಲ್ಲೂ ಏನೂ ಬಯಸದೇ ಇರ್ತಕ್ಕಂಥ ಸಹಸ್ರಾರು ಸಂಖ್ಯೆಯಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರ ಕೈಯಲ್ಲಿದೆ. ಹಾಗಾಗಿ ಭಾಳ ಗಟ್ಟಿಯಾಗಿದೆ ಪಕ್ಷ. ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಮಾರ್ಗದರ್ಶನ ಇದೆ. ಕುಮಾರಣ್ಣ ಅವರ ನಾಯಕತ್ವದಡಿ ನಾವೆಲ್ಲರೂ ಸೇರಿ ಒಟ್ಟಾಗಿ ಒಗ್ಗಟ್ಟಾಗಿ ಪಕ್ಷ ಕಟ್ತೇವೆ.
65 ವಿಧಾನಸಭಾ ಕ್ಷೇತ್ರ, 8,000 ಕಿಲೋಮೀಟರ್ ಅಭಿಯಾನವನ್ನು ಮಾಡಿದ್ದೀರಾ. ಎಲ್ಲೊಂದು ಕಡೆ ಇದನ್ನು ನೋಡಿದಾಗ JDS ಪಕ್ಷವನ್ನು ಫೀನಿಕ್ಸ್ ರೀತಿ ನಿಖಿಲ್ ಕುಮಾರಸ್ವಾಮಿ ಮೇಲೆ ಎತ್ಕೊಂಡು ಬರ್ತಿದ್ದಾರೆ ಅನ್ನೋದೊಂದು ಪಬ್ಲಿಕ್ ಟಾಕ್ ಶುರುವಾಗಿದೆ.
ನಿಖಿಲ್ ಕುಮಾರಸ್ವಾಮಿ ಒಬ್ಬನಿಂದ ಏನೂ ಕೂಡ ಮಾಡಲಿಕ್ಕಾಗೋದಿಲ್ಲ. ನಾನು ಈ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ನಮ್ಮ ಪಕ್ಷವನ್ನು ನಂಬ್ಕೊಂಡಿರ್ತಕ್ಕಂಥ ಸಹಸ್ರಾರು ಸಂಖ್ಯೆಯಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರಿದ್ದಾರೆ, ಮುಖಂಡರಿದ್ದಾರೆ, ಶಾಸಕರಿದ್ದಾರೆ, ಮಾಜಿ ಶಾಸಕರಿದ್ದಾರೆ. ಅವರೆಲ್ಲರಿಗೂ ಕೂಡ ಮುಂದಿನ ದಿನಗಳಲ್ಲಿ 5 ವರ್ಷದ ಆಡಳಿತದಲ್ಲಿ ಅವರೆಲ್ಲರಿಗೂ ಕೂಡ ಈ ರಾಜ್ಯದ ಜನತೆಯ ಒಂದು ಸೇವೆ ಮಾಡ್ತಕ್ಕಂಥದ್ದಕ್ಕೆ, ಒಂದು ಅಧಿಕಾರವನ್ನು ಕೊಡಿಸ್ತಕ್ಕಂಥದ್ದಕ್ಕೆ ನಿಖಿಲ್ ಕುಮಾರಸ್ವಾಮಿ ಒಬ್ಬ ಕಾರ್ಯಕರ್ತನಾಗಿ ದುಡಿತಾ ಇದ್ದೇನೆ ಅನ್ನೋದು ಬಿಟ್ಟರೆ ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಪ್ರಶ್ನೆನೇ ಇಲ್ಲ. ಇಲ್ಲಿರ್ತಕ್ಕಂಥದ್ದು ಸನ್ಮಾನ್ಯ ಕುಮಾರಣ್ಣ ಅವರು ಇವತ್ತು ಕೇಂದ್ರಕ್ಕೆ ಹೋಗಿದ್ದಾರೆ ಸತ್ಯ. ಆದರೆ ಮುಂದಿನ ದಿನಗಳಲ್ಲಿ ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕೇಂದ್ರದ ನಾಯಕರಿರ್ಬೋದು, ರಾಜ್ಯ ನಾಯಕರಿರ್ಬೋದು, ಅಥವಾ ಭಾರತೀಯ ಜನತಾ ಪಾರ್ಟಿಯ ಪ್ರತಿಯೊಬ್ಬ ಕಾರ್ಯಕರ್ತ ಇರ್ಬೋದು, ಅವರೆಲ್ಲರೂ ಕೂಡ ಅವರ ಸಹಕಾರದಿಂದ ಮುಂದಿನ ದಿನಗಳಲ್ಲಿ ಮೊದಲು NDA ಅಭ್ಯರ್ಥಿಗಳು ಹೆಚ್ಚಿನ ಸ್ಥಾನವನ್ನು ಪಡಿತಕ್ಕಂಥದ್ರ ಜೊತೆಗೆ ಸನ್ಮಾನ್ಯ ಕುಮಾರಣ್ಣವರು ಈ ರಾಜ್ಯದ ಮುಖ್ಯಮಂತ್ರಿಗಳಾದರೆ ಏನೇನು ಕೆಲವೊಂದಷ್ಟು ಕನಸುಗಳನ್ನ ಸನ್ಮಾನ್ಯ ಕುಮಾರಣ್ಣವರು ಹೊತ್ಕೊಂಡಿದ್ರು, ಅವೆಲ್ಲವೂ ಕೂಡ ಪೂರ್ಣಗೊಳಿಸ್ತಕ್ಕಂಥದ್ದಕ್ಕೆ ಮುಂದಿನ ದಿನಗಳಲ್ಲಿ ಎರಡೂ ಪಕ್ಷ ಈ ರಾಜ್ಯದ ಜನತೆಯ ಒಂದು ಸಮಗ್ರ ಏಳಿಗೆಗೋಸ್ಕರ ದುಡಿಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದೇವೆ.
ನಿಖಿಲ್ ಕುಮಾರಸ್ವಾಮಿ ಅವರ ಈ ಒಂದು ಅಭಿಯಾನ ಮೂರು ಸೋಲುಗಳನ್ನು ನೋವನ್ನ ಮರೆಸ್ತಿದೆಯಾ ಅಂತೇಳಿ ಸಾಕಷ್ಟು ಜನ ರಾಜಕಾರಣಿಗಳು ಅಧಿಕಾರವನ್ನು ಅನುಭವಿಸಿ ಅಂತ್ಯಕ್ಕೆ ಹೋದ್ರು. ಆದರೆ ನಿಖಿಲ್ ರವರು ಸೋಲನ್ನೇ ಮೆಟ್ಲಾಗಿ ತಗೊಂಡು ಬಿಕಮ್ ಎ ಗುಡ್ ಲೀಡರ್ ಆಗಿ ಹೊರಗಡೆ ಬಂದರು ಅನ್ನೋದೊಂದು ಚರ್ಚೆ.
ಚುನಾವಣೆಯ ಸೋಲು, ಏಳು ಬೀಳು ಇವೆಲ್ಲವೂ ಕೂಡ ಸಮಚಿತವಾಗಿ ತಗೊಂಡು ಹೋಗ್ಬೇಕಾಗ್ತದೆ. ನೀವು ಹೇಳ್ದಂಗೆ ಪ್ರಾರಂಭಿಕ ಹಂತದಲ್ಲೇ ನನ್ನ ರಾಜಕಾರಣದ ಜೀವನದಲ್ಲಿ 3 ಬಾರಿ ಚುನಾವಣೆಯಲ್ಲಿ ಸೋಲು ನೋಡಿದರೂ ಕೂಡ ಬಹುಶಃ ಜನರ ಒಂದು ಪ್ರೀತಿ ವಿಶ್ವಾಸ, ನಿಖಿಲ್ ಕುಮಾರಸ್ವಾಮಿ ಮೇಲೂ ತಕ್ಕ ಮಟ್ಟಕ್ಕೆ ಕೆಲವೊಂದಷ್ಟು ನಿರೀಕ್ಷೆಗಳಿಟ್ಟಿರ್ತಕ್ಕಂಥ ಜನರ ಪರವಾಗಿ ಅಧಿಕಾರ ಇರಲಿ ಇಲ್ಲದೆ ಹೋಗಲಿ ಕೆಲಸ ಮಾಡ್ತೇವೆ. Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ನಿಖಿಲ್ ಕುಮಾರಸ್ವಾಮಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ ರಾಘವೇಂದ್ರ, GoodNews Kannada, Dharmasthala.
ಇದು ಮಾನವೀಯ ಸಂದೇಶದ ಜನವಾಹಿನಿ.